ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು ASHOK AGRO STUDIO YouTube channel. Sir ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಬೆಳ್ಳುಳ್ಳಿಯಿಂದ ಸೊ ನಮ್ಮ ಒಂದು ಡೈರಿ ಫಾರ್ಮರ್ಸ್ಗೆ, ನಮ್ಮ ಡೈರಿ ಫಾರ್ಮಲ್ಲಿ ಹಾಲಿನ ಉತ್ಪಾದನೆಗೆ ಮತ್ತು ಇತರೆ ಒಂದು ಉಪಯೋಗಕ್ಕೆ ಏನಾದರೂ ಬರುತ್ತಾ, ಸೊ ಈ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಖಂಡಿತ ಬೆಸ್ಟ್ ಆಫ್ the best ರಿಸಲ್ಟ್ಗಳು ನಮ್ಮ ಒಂದು ಬೆಳ್ಳುಳ್ಳಿಯಿಂದ ಸೊ ಡೈರಿ ಫಾರ್ಮಲ್ಲಿ ರಾಸುಗಳಿಗೆ, ಕೇವಲ ಹಸುಗಳಿಗೆ ಮಾತ್ರ ಅಲ್ಲ, ಎಮ್ಮೆ, ಕುರಿ, ಮೇಕೆ, ಕೋಳಿ ಪ್ರತಿಯೊಂದಕ್ಕೂ ಸಹ ನಮ್ಮ ಒಂದು ಬೆಳ್ಳುಳ್ಳಿಯಿಂದ ತುಂಬ ತುಂಬಾ ಅನೇಕ ಅನೇಕ ಉಪಯೋಗಗಳಿದ್ದಾವೆ. ಸೊ ನಾವು ಯಾವ ಅಂತಂದು ಹೇಳ್ಬಿಟ್ಟು ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆ ತನಕ ನೋಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆ ಆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನಂತೂ ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ಸೊ ಈಗಲೇ ಲೈಕ್ ಮಾಡಿಬಿಡಿ, ನಿಮ್ಮ ಒಂದು ಕೆಲಸ ಮುಗಿಯುತ್ತೆ. ಸೊ ಏನು ಬೆಳ್ಳುಳ್ಳಿಯಿಂದ ಉಪಯೋಗಗಳೇನಿದ್ದಾವೆ? ಸೊ ಆ್ಯಕ್ಚುಲಿ ಹಾಲಿನ ಪ್ರಮಾಣ ಬೆಳ್ಳುಳ್ಳಿ ಬಳಸೋದ್ರಿಂದ ಹೆಚ್ಚಾಗುತ್ತಾ ಮತ್ತು ಬೆಳ್ಳುಳ್ಳಿಯನ್ನು ಬಳಸೋದ್ರಿಂದ ಹೇಗೆ ಹೆಚ್ಚಾಗುತ್ತೆ? ಸೊ ಅದರಿಂದ ಇತರೆ ಅನುಕೂಲ ಏನಾದರೂ ಇದಾವೆ ಅಂತಂದರೆ ಇತರೆ ಬೇಜಾನ್ ಅನುಕೂಲ ಇದ್ದಾವೆ. ಅವೆಲ್ಲ ಅನುಕೂಲಗಳೆಲ್ಲನೂ ಸಹ ಒಂದಾದಾಗ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ. ಆ ಒಂದು ಸೈಜಲ್ಲಿ ಸಹ ತುಂಬ ಇಂಪ್ರೂವ್ಮೆಂಟ್ ಅನ್ನೋದು ಕಾಣಿಸುತ್ತೆ. ಏನೀಗ ಬೆಳ್ಳುಳ್ಳಿಯಲ್ಲಿ ಏನೇನಿದೆ? ಮುಖ್ಯವಾಗಿ ಮೂರು ರೀತಿಯ ಕೆಲಸಗಳನ್ನು ಸೊ ಬೆಳ್ಳುಳ್ಳಿ ಮಾಡ್ತಾ ಹೋಗ್ತದೆ. ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದನ್ನು ಕೊನೆಯಲ್ಲಿ ಹೇಳ್ತೀನಿ. ಸೊ ಮುಖ್ಯವಾಗಿ ಬೆಳ್ಳುಳ್ಳಿ ಅನ್ನೋದೊಂದು ಆ್ಯಂಟಿ ಫಂಗಸ್ಸು, ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಆ್ಯಂಟಿ ವೈರಸ್. ಅಂದರೆ ನಮ್ಮ ದೇಹ ಒಂದು ರಾಸುಗಳ ದೇಹಕ್ಕೆ ಬೇಕಾದಂತಹ ಉತ್ತಮ ಒಂದು ಅಂದರೆ ಆ ಒಂದು ರಕ್ಷಣಾ ಕೋಟೆಯನ್ನು ನಿರ್ಮಿಸ್ಕೊಳ್ಳಿಕ್ಕೆ ಬೇಕಾದಂಥ ಬ್ಯಾಕ್ಟೀರಿಯಾಗಳನ್ನು ಸುಭದ್ರವಾಗಿಡಿಸುತ್ತೆ. ಯಾವೆಲ್ಲ ಅಂದರೆ ಆ ಒಂದು ಫಂಗಲ್ ಇನ್ಫೆಕ್ಷನ್ ಆದಂತಹ ಚರ್ಮಕ್ಕೆ ಏನಾದರೂ ತೊಂದರೆ ಆದಾಗ ಸೊ ಆ ಚರ್ಮದ ಕಾಯಿಲೆಗಳನ್ನು ನಿಲ್ಲಿಸೋದಕ್ಕೆ, ಅವುಗಳನ್ನು ಸ್ಟಾಪ್ ಮಾಡೋದಕ್ಕೆ ಈ ಆ್ಯಂಟಿ ಫಂಗಲ್ ಆಗಿ ಕೆಲಸ ಮಾಡುತ್ತೆ. ನಂತರ ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂದರೆ ಸೊ ಅನಾವಶ್ಯಕವಾಗಿ ಇರುವಂತಹ ಮತ್ತು ಇತರೆ ರೋಗಕಾರಕ ಬ್ಯಾಕ್ಟೀರಿಯಾಗಳನ್ನು ತಡೆಯುವಲ್ಲಿ ಸೊ ಸುಭದ್ರವಾಗಿ ಕೆಲಸ ಮಾಡ್ತದೆ. ಉದಾಹರಣೆಗೆ ಮ್ಯಾಸ್ಟೈಟಿಸು. ಸೊ ಇದು ಬ್ಯಾಕ್ಟೀರಿಯಾಗಳನ್ನು ಅಂದರೆ ಅಲ್ಲಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಸ್ಟಾಪ್ ಮಾಡಲಿಕ್ಕೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಬೆಳ್ಳುಳ್ಳಿ ಕೆಲಸ ಮಾಡುತ್ತೆ. ನೆಕ್ಸ್ಟು ಆ್ಯಂಟಿ ಆಕ್ಸಿಡೆಂಟ್ಸು, ರೋಗ ನಿರೋಧಕ. ಇಲ್ಲಿ ಏನು ಇಮ್ಯುನೋ ಸ್ಟಿಮ್ಯುಲೇಟಿಂಗ್ ಆಗುತ್ತೆ, ಇಲ್ಲಿ ಇಮ್ಯುನಿಟಿ ಅನ್ನೋದು ರೋಗ ನಿರೋಧಕ ಶಕ್ತಿ ಅನ್ನೋದು ಸ್ಟಿಮ್ಯುಲೇಟಿಂಗ್ ಆಗುತ್ತೆ. ಅದೇ ರೀತಿ ಸೊ ಈ ಒಂದು ರಕ್ತನಾಳಗಳಲ್ಲಿ ಸ್ಟಾಕ್ ಆದಂತಹ ಕೊಬ್ಬಿನ ಪ್ರಮಾಣವನ್ನು ಸಹ ಕರಗಿಸುತ್ತೆ. ಆ್ಯಸ್ it is ಮನುಷ್ಯರಲ್ಲೂ ಸಹ ಅಷ್ಟೇ, ಬೆಳ್ಳುಳ್ಳಿ ತಿನ್ನೋದ್ರಿಂದ ಸೊ ಕೊಬ್ಬಿನಲ್ಲಿರುವಂತಹ ರಕ್ತವನ್ನು ಆ ರಕ್ತವನ್ನು ಶುದ್ಧಿಗೊಳಿಸೋದ್ರ ಮುಖಾಂತರ ಅಲ್ಲಿ ಕೊಬ್ಬನ್ನು ಕರಗಿಸುತ್ತೆ. ಆ ರಕ್ತ ಅನ್ನೋದು ಸರಾಗವಾಗಿ ಆಡಲಿಕ್ಕೆ, ಸೊ ಈಸಿಲಿ ಟ್ರಾನ್ಸ್ಪೋರ್ಟ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ಇದು ರಾಸುಗಳಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಸೊ ಏನು ರಕ್ತ ಸಂಚಲನೆಗೆ ಸೊ ತುಂಬಾ ಫಾಸ್ಟಾಗಿ ವರ್ಕ್ ಆಗುವಂತೆ, ಅಂದರೆ ಸರಾಗವಾಗಿ ಹರಿದಾಡುವಂತೆ ಇಲ್ಲಿ ಹೆಚ್ಚಿನದಾಗಿ ಕೆಲಸ ಮಾಡುತ್ತೆ. ಈ ಒಂದು ರಕ್ತ ಆ ಒಂದು ಕೆಚ್ಚಲಿನ ನಾಳೆಗಳಲ್ಲಿ ಫಾಸ್ಟಾಗಿ ಹರಿದಾಡೋದ್ರಿಂದ ಹಾಲಿನ ಉತ್ಪಾದನೆ ಸೊ ಆಕ್ಸ್ ಈಸಿಯಾಗಿ ಆಗುತ್ತೆ. ಸೊ ಆಕ್ಸಿಟೋಸಿನ್ ಅಂತಹ ಒಂದು ಹಾರ್ಮೋನುಗಳು ಫ್ರೀಯಾಗಿ ಅಂತಂದರೆ ಮುಕ್ತವಾಗಿ ರಿಲೀಸ್ ಆಗ್ತವೆ, ಹಾಲಿನ ಉತ್ಪಾದನೆ ಅನ್ನೋದು ಖಂಡಿತ ಹೆಚ್ಚಾಗುತ್ತೆ. ಸೊ ಇದು ಆ ಒಂದು ಬೆಳ್ಳುಳ್ಳಿಯ ಮುಖ್ಯ ಉದ್ದೇಶ. ಸೊ ನೋಡಿ, ಇಲ್ಲಿ ರಕ್ತ ಸಂಚರಣೆ ಅನ್ನೋದು ಸರಾಗವಾಗಿ ನಡೆದಾಗ ಅಂದರೆ ಯಾವುದೇ ಕೊಬ್ಬಿನ ಒಂದು ಇದನ್ನು ಇಲ್ಲದಲ್ಲೇ ನಾಳಗಳಲ್ಲಿ, ರಕ್ತನಾಳಗಳಲ್ಲಿ ಸೊ ಅದು ಕರಗಿದಾಗ ಅದು ಫ್ರೀಯಾಗಿ ಸಂಚಾರ ಆಗುತ್ತೆ. ಫ್ರೀಯಾಗಿ ಸಂಚಾರ ಆಯ್ತು ಅಂದರೆ ನೀವು ಗೊತ್ತು, ಹಾಲಿನ ಉತ್ಪಾದನೆಗೆ ಸುಮಾರು ಒಂದು ಲೀಟರ್ ಉತ್ಪಾದನೆಗೆ ನಾನ್ನೂರು ಲೀಟರಷ್ಟು ಆ ರಕ್ತ ಅನ್ನೋದು ಸಂಚಾರ ಆಗ್ತಾ ಇರುತ್ತೆ ಅಂತಂದು. ಸೊ ಈ ರೀತಿ ಬ್ಲಡ್ ಸರ್ಕ್ಯುಲೇಷನ್ಸ್ ಆಗ್ತಾ ಹೋದಾಗ ಹಾಲಿನ ಉತ್ಪಾದನೆಯಲ್ಲಿ ಖಂಡಿತ ಆ ಮಾರ್ಪಾಡುಗಳಂತೂ ಹೆಚ್ಚಾಗ್ತವೆ. ಸೊ ಅದರಲ್ಲಿ ಆರೋಗ್ಯವೂ ಸಹ ಉಂಟಾಗುತ್ತೆ. ಅಲ್ಲಿ ಯಾವುದೇ ಬ್ಯಾಕ್ಟೀರಿಯಾಗಳನ್ನು, ಸೊ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನಲ್ಲಿ ಸ್ಟಾಪ್ ಮಾಡೋದು ಮಾಡೋದಿಲ್ಲ. ಸೊ ಅದನ್ನು ತೆಗೆದಾಕುತ್ತೆ, ಒಂದು ರಕ್ಷಣಾ ಗೋಡೆಯನ್ನು ನಿರ್ಮಿಸುತ್ತೆ ಬೆಳ್ಳುಳ್ಳಿ. ಇದು ಮುಖ್ಯ ಅದರ ಮುಖ್ಯ ಗುಣಗಳು. ಸೊ ಖಂಡಿತ ಅದು ಮನುಷ್ಯರಲ್ಲೂ ಸಹ ಉತ್ತಮವಾಗಿ ಕೆಲಸವನ್ನು ಮಾಡುತ್ತೆ. ನೆಕ್ಸ್ಟು, ಈ ಬೆಳ್ಳುಳ್ಳಿಯನ್ನು ನಾವು ಕೊಡೋದ್ರಿಂದ ಸೊ ಹಾಲಿನ ವಾಸನೆ ಏನಾದರೂ ಬರುತ್ತಾ? ಖಂಡಿತ ಹಾಲಿನ ವಾಸನೆ ಬರೋದಿಲ್ಲ, ಅದಕ್ಕೇನು ಅದಕ್ಕದಕ್ಕೆ ಸಂಬಂಧನೇ ಇರೋದಿಲ್ಲ. ಆ ಪ್ರೆಗ್ನೆಂಟ್ ಇದರಲ್ಲಿ ಕೊಡ್ಬೋದಂದರೆ ಒಂದು ಮೂರು ತಿಂಗಳ ತನಕ ಅದನ್ನು ಕೊಡೋದು ಬೇಡ. ಆಫ್ಟರ್ ತ್ರೀ ಫೋರ್ ಮಂತ್ ಅಂದರೆ ಒಂದು ನಾಲ್ಕು ತಿಂಗಳು ಪ್ರೆಗ್ನೆಂಟ್ ನಂತರ ನೀವು ಬೆಳ್ಳುಳ್ಳಿಯನ್ನು ಕೊಟ್ಟರೆ ಸೊ ಏನು ತೊಂದರೆ ಇರೋದಿಲ್ಲ. ಓಕೆ, ಇದನ್ನು ನಾವು ಯಾವ ರೀತಿ ಕೊಡಬೇಕು ಅಂತಂದರೆ, ಸೊ ಚಾಪ್ ಮಾಡಿಬಿಟ್ಟು ಪೀಸ್ ಪೀಸಾಗಿ ಚಾಪ್ ಮಾಡಿ, ಎಷ್ಟು ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಾಕು ಪರ್ ಡೇ ಒಂದು ಗೆಡ್ಡೆ. ಸೊ ಅದಕ್ಕೆ ಅಷ್ಟೇ ಗಾತ್ರದ ಬೆಲ್ಲವನ್ನು ಮಿಕ್ಸ್ ಮಾಡಿ, ಆ ಬೆಳ್ಳುಳ್ಳಿಗೆ ಬೆಲ್ಲವನ್ನು ಮಿಕ್ಸ್ ಮಾಡಿ ನೀವೇನಾದರೂ ಕೊಟ್ಟಿದ್ದೆ ಅಂತಂದರೆ ಇದು ರಿಸಲ್ಟ್ ಅನ್ನೋದು ತುಂಬ ಪ್ರಭಾವಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಅಷ್ಟೇ ಗಾತ್ರದ ಬೆಲ್ಲದ ಜೊತೆ ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಕೊಡ್ತಕ್ಕಂಥದ್ದು. ಇಲ್ಲ ನಾನು ಫೀಡ್ ಜೊತೆ ಕೊಡ್ತೀನಿ ಅಂದರೆ ಸೊ ಕೊಡ್ಬೋದು, ಅಥವಾ ಅದು ತಿನ್ನದೇ ಇರ್ಬೋದು. ಸೊ ನೀವು ಬೆಲ್ಲವನ್ನು ಮಿಕ್ಸ್ ಮಾಡಿ ಬಾಯಿಗೆ ಕೊಟ್ಟರೆ ಬೆಲ್ಲದ ಜೊತೆ ಮಿಕ್ಸ್ ಆಗಿ ತಿನ್ನೋದು ಆಟೋಮೆಟಿಕ್ಕಾಗಿ. ಸೊ ಆಗ ಆ ರಿಸಲ್ಟ್ ಅನ್ನೋದು ಅದ್ಭುತವಾಗಿರುತ್ತೆ. ಸೊ ಅದನ್ನು ನಾವು ನೋಡಬೇಕು. ಅಂದರೆ ಬಾಯಿಗೆ ಕೊಡೋದ್ರಿಂದ, ನೇರವಾಗಿ ಕೊಡೋದ್ರಿಂದ ಚೆನ್ನಾಗಿ ಕೆಲಸ ನಡೆಯುತ್ತೆ ಆ ಒಂದು ಸಂದರ್ಭದಲ್ಲಿ. ಅದೇ ರೀತಿ ಈ ಒಂದು ಬೆಳ್ಳುಳ್ಳಿಯನ್ನು ಸೊ ನಾವು ಚಿಕ್ಕ ಕರುಗಳು ಕೊಡ್ಬೋದು ಅಂತ ಅಂದರೆ ಸೊ ಅವಶ್ಯಕತೆ ಇರೋದಿಲ್ಲ. ಸೊ ಮತ್ತು ಇವುಗಳಿಗೆ ಬೇರೆ ಇತರೆ ಅಂತಂದರೆ ಡ್ರೈ ಪೀರಿಯಡಲ್ಲಿರೋದು ಎಲ್ಲದಕ್ಕೂ ಕೊಡ್ಬೋದು, ಪ್ರತಿಯೊಂದಕ್ಕೂ ಸಹ ಕೊಡ್ಬೋದು. ಬಟ್ ಅಂದರೆ ಮೂರು ತಿಂಗಳಿಂದ ಒಂದು ನಾಲ್ಕು ತಿಂಗಳ ತನಕ ಇರುವಂತಹ ಪ್ರೆಗ್ನೆಂಟ್ ಕೌಗಳಿಗೆ ಬಿಟ್ಟು ಸೊ ಇತರೆ ಎಲ್ಲ ಕೊಡ್ಬೋದು. ಇನ್ನೊಂದು ಮುಖ್ಯವಾಗಿ ಹೆಚ್ಚಿನದಾಗಿ ಆಯಾಸದಿಂದ ಬಳಲ್ತಕ್ಕಂತಹ ರಾಸುಗಳಲ್ಲಿ ಮತ್ತು ತುಂಬ ಪೇಯ್ನ್ಫುಲ್ಲಾಗಿ ನೋವಿರುವಂಥ ಹಸುಗಳಿಗೆ, ಸೊ ಯಾವ್ದಾದ್ರು ಬಿದ್ದಾಗ ಇಂಥ ಹಸುಗಳಿಗೆ ಖಂಡಿತ ನಾವು ಬೆಳ್ಳುಳ್ಳಿಯನ್ನು ಕೊಡೋದ್ರಿಂದ ಸೊ ಎಷ್ಟು ದಿನ ಕೊಡೋದು ಖಂಡಿತ ಒಂದು ಫೈವ್ ಡೇಸ್ ಅಷ್ಟು ದಿನ ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಕೊಡ್ತಾ ಬಂದರೆ ಸೊ ನಿಮಗೆ ತುಂಬ ಉತ್ತಮವಾಗಿ ಆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಸೊ ಅದರಿಂದ ಸೈಡ್ ಆಫ್ ಸೈಡಾಗಿ ಏನೂ ತೊಂದರೆಗಳಂತೂ ಆಗೋದಿಲ್ಲ. ಸೊ ಈ ಒಂದು ಬೆಳ್ಳುಳ್ಳಿಯನ್ನು ಕೊಡೋದ್ರಿಂದ ಸೊ ಖಂಡಿತ ನೀವು ಆ ರೀತಿ ಮಾಡೋದ್ರಿಂದ ನಿಮ್ಮ ಹಾಲಿನ ಇಳುವರಿಯನ್ನು ಸಹ ಹೆಚ್ಚಿಸ್ಕೋಬೋದು. ಅಂದರೆ ಈಗ ನಾವು ಹೆಚ್ಚಿನದಾಗಿ ಫ್ಯಾಟ್ ಇಂಪ್ರೂವ್ಮೆಂಟ್ ಆಗಲ್ಲ, ಸೊ ಮತ್ತು ನಮಗೆ ಕಾಲು ದಿಢೀರ್ನೆ ಕಡಿಮೆ ಆಗಿದೆ, ಫಾಸ್ಟಾಗಿ ಕಡಿಮೆ ಆಗಿದೆ, ಸೊ ಅದನ್ನು ಫಾಸ್ಟಾಗಿ ರಿಕವರಿ ಮಾಡ್ಬೇಕಂದ್ರೆ ಒಂದು ಟೆನ್ ಡೇಸ್ ಆದರೂ ನೀವು ಬೆಳ್ಳುಳ್ಳಿಯನ್ನು ಕೊಡೋದ್ರಿಂದ ಸೊ ಅದು ಮತ್ತೆ ಮರುಕಳಿಸಲಿಕ್ಕೆ ಅಂದರೆ ಮತ್ತೆ ಅದು ಪುನರ್ ಉತ್ಪಾದನೆ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಸೊ ನೀವು ಬೆಳ್ಳುಳ್ಳಿಯನ್ನು ಬಳಕೆ ಮಾಡೋದ್ರಿಂದ ಒಂದು ಟೆನ್ ಡೇಸ್ ಕೊಡಿ, ಆ ನಂತರ ನೀವು ಅದನ್ನು ಸ್ಟಾಪ್ ಮಾಡ್ಬೋದು. ಸೊ ಅದು ಆನಂತರ ಅದರ ಅವಶ್ಯಕತೆ ಅನ್ನೋದು ಇರೋದಿಲ್ಲ. ಸೊ ಎಷ್ಟು ಟೆನ್ ಡೇಸ್ ಕೊಟ್ಟಿರ್ತೀರಲ್ಲ, ಸೊ ಆ ಒಂದಿದು ಸಫಿಷಿಯೆಂಟಾಗಿ ಸಾಕಾಗುತ್ತೆ. ಸೊ ಇಷ್ಟು ಕೆಲಸವನ್ನು ಮಾಡಿಕೊಂಡು ನಿಮ್ಮ ಡೈರಿ ಫಾರ್ಮಲ್ಲಿ ಸೊ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರ ಜೊತೆಲಿ ನಿಮ್ಮ ಒಂದು ರಾಸುಗಳಲ್ಲಿ ಹಾಲಿನ ಉತ್ಪಾದನೆಯನ್ನು ಸಹ ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ ನಾನು ನಿಮ್ಮ ಅಶೋಕ್. ನಮಸ್ಕಾರ.